ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಬೇಸಿಗೆ ಇದನ್ನು ಒಂದ್ಸಲ ಓದೋಣ ಮಕ್ಕಳ. ಮೊದಲಿಗೆ ಕವಿ ಕೃತಿ ಪರಿಚಯ. ಬಿ.ಆರ್. ಲಕ್ಷ್ಮಣರಾವ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ ಗ್ರಾಮದಲ್ಲಿ 9/9/1946ರಲ್ಲಿ ಜನಿಸಿದರು. ತಂದೆ ಬಿ.ಆರ್. ರಾಜಾರಾವ್, ತಾಯಿ ವೆಂಕಟಲಕ್ಷ್ಮಮ್ಮ. ಲಕ್ಷ್ಮಣರಾವ್ ನಿವೃತ್ತ ಉಪಾಧ್ಯಾಯರಾಗಿದ್ದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಮಾಡುತ್ತಿದ್ದಾರೆ. ಇವರು ಗೋಪಿ ಮತ್ತು ಗಾಂಡಲೀನ, ಟುವಾಟಾರ, ಇವಳು ನದಿಯಲ್ಲ, ಸುಬ್ಬಾಭಟ್ಟರ ಮಗಳೇ, ಭಾರತ ಬಿಂದು ರಶ್ಮಿ, ಹನಿಗವಿತೆಗಳು, ವಿನೋದ ಕವಿತೆಗಳು ಮುಂತಾದ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಕತೆ, ಕಾದಂಬರಿ, ಅನುವಾದ, ಲೇಖನ ಸಂಕಲನಗಳನ್ನು ರಚಿಸಿದ್ದಾರೆ. ನನಗ್ಯಾಕೋ ಡೌಟು, ಭಲೇ ಮಲ್ಲೇಶಿ ಎಂಬ ನಾಟಕಗಳನ್ನು ಬರೆದಿದ್ದಾರೆ. ಭಾವಗೀತೆಗಳ ಧ್ವನಿ ಸಾಂದ್ರಿಕೆಗಳು ಅಂದರೆ CD ನಾವು ಯೂಸ್ ಮಾಡ್ತೀವಲ್ಲ ಮಕ್ಕಳ, CD player use ಮಾಡ್ತೀವಲ್ಲ ಆ ಥರ CD, ಜನಪ್ರಿಯ ದೂರದರ್ಶನ ಧಾರಾವಾಹಿ ಶೀರ್ಷಿಕೆ ಗೀತೆಗಳು ಹಾಗೂ ಜನಪ್ರಿಯ ಚಲನಚಿತ್ರ ಗೀತೆಗಳನ್ನು ರಚಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಬೇಸಿಗೆ ಎಂಬ ಪದ್ಯವನ್ನು ಸುಬ್ಬಾಭಟ್ಟರ ಮಗಳೇ ಎಂಬ ಭಾವಗೀತೆಗಳ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟು ಪ್ರವೇಶ ನೋಡಿ. ಮಾನವರಾದ ನಾವು ಪ್ರಕೃತಿಯಿಂದ ಕಲಿಯಬೇಕಾದದ್ದು ಅಪಾರ. ಪ್ರಕೃತಿಯ ಪ್ರತಿಯೊಂದು ವಸ್ತುವು ಪರಸ್ಪರ ಸಂಬಂಧವುಳ್ಳದ್ದಾಗಿರುತ್ತವೆ. ಅಂತೆಯೇ ಋತುಮಾನಗಳು ಕೂಡ ಅವು ಬದಲಾದಂತೆ ಹವಾಮಾನವು ಏರುಪೇರಾಗುತ್ತಿರುತ್ತದೆ. ಒಮ್ಮೆ ಪ್ರಖರವಾದ ಬಿಸಿಲು, ಮತ್ತೊಮ್ಮೆ ಗಡಗಡ ನಡುಗುವ ಚಳಿ, ಮಳೆ, ಗಾಳಿ, ಹೀಗೆ ಏನೇ ಆದರೂ ಯಾವುದೇ ಕೆಲಸ ಕಾರ್ಯಗಳು ನಿಲ್ಲುವುದಿಲ್ಲ. ಪ್ರಕೃತಿಯು ಸಮತೋಲನವನ್ನು ಕಾಯ್ದುಕೊಂಡು ತನ್ನ ಪಾಲಿನ ಕೆಲಸವನ್ನು ಸದಾ ನಿರ್ವಹಿಸುತ್ತಾ ಇರುತ್ತದೆ. ಪದ್ಯದ ಕಡೆ ಗಮನ ಕೊಡಿ ಮಕ್ಕಳ. ಬಂದಿದೆ ಬೇಸಿಗೆ ರಜಾ, ಇದ್ದರೂ ಬಿಸಿಲಿನ ಸಜಾ, ಬನ್ನಿ ಆಡೋಣ ಸೂರ್ಯನ ಮಹಿಮೆಯ ಹಾಡೋಣ. ಏಕೆ ರವಿಗಿಂತ ತಾಪ, ಯಾರ ಮೇಲವನ ಕೋಪ.
ಎಂದು ಹಳಿಯಬೇಡಿ, ಸೂರ್ಯನ ತಪ್ಪು ತಿಳಿಯಬೇಡಿ. ಮೋಡ ಕೂಡಿಸಲು ಇಳೆಗೆ ಮಳೆ ತರಲು ದುಡಿಯುತಿಹನು ಪಾಪ. ಭೂಮಿಯ ಪೋಷಕ ಸೂರ್ಯ, ಭೂಮಿಗವನು ಅನಿವಾರ್ಯ. ಹೊಗಳಿಕೆ ಬೇಕಿಲ್ಲ, ತೆಗಳಿದರೆ ಅವ ಕುಗ್ಗುವುದಿಲ್ಲ. ಬೆಳಕ ನೀಡುವನು, ಬಿಸಿಯ ನೂಡುವನು. ಮರೆಯದೆ ಕರ್ತವ್ಯ ಇಂಥ ಬಿರು ಬಿಸಿಲಿನಲ್ಲಿ. ಮರ ಗಿಡ ಪೊದೆ ಬಳ್ಳಿ ಕಂಗಾಲಾಗಿಲ್ಲ. ನೋಡಿ ರಂಗಾಗಿವೆ ಎಲ್ಲ ಚಿಗುರು ಹೂತೊಟ್ಟ ಹಣ್ಣು ಮಿಡಿ ಬಿಟ್ಟು ಇವೆ ಸಂಭ್ರಮದಲ್ಲಿ. ಸೂರ್ಯನಿಂದ ಕಲಿಯೋಣ, ಪ್ರಕೃತಿಯಿಂದ ನಲಿಯೋಣ. ಕಷ್ಟಗಳಿಗಂಜದೆ ನಮ್ಮ ಕರ್ತವ್ಯ ಮರೆಯದೆ ನಲಿಯುತ್ತ ಬಾಳಿನಲಿವನು ಹಂಚಿ ಧನ್ಯತೆ ಗಳಿಸೋಣ. ನೆಕ್ಸ್ಟು ಪದಗಳ ಅರ್ಥ ನೋಡೋಣ ಮಕ್ಕಳ. ಪದಗಳ ಅರ್ಥ: ಸಜಾ ಅಂದರೆ ಶಿಕ್ಷೆ, ಮಹಿಮೆ ಅಂದರೆ ಹಿರಿಮೆ, ಮಹತ್ವ ಹಿರಿಮೆ ಅಥವಾ ಮಹತ್ವ, ರವಿ ಅಂದರೆ ಭಾನು ಅಥವಾ ಸೂರ್ಯ ಅಥವಾ ನೇಸರು, ತಾಪ ಅಂದರೆ ಬಿಸಿ ಅಥವಾ ಶಾಖ, ಹಳಿ ಅಂದರೆ ದೂಷಿಸು ಅಥವಾ ನಿಂದಿಸು, ಇಳೆ ಅಂದರೆ ಭೂಮಿ ಅಥವಾ ಧರೆ, ಪೋಷಕ ಅಂದರೆ ಸಲಹುವಾತ ಅಥವಾ ಪಾಲಕ, ಅನಿವಾರ್ಯ ಅಂದರೆ ಅತ್ಯಗತ್ಯ, ಹೊಗಳು ಅಂದರೆ ಕೊಂಡಾಡು ಅಥವಾ ಬಣ್ಣಿಸು, ತೆಗಳು ಅಂದರೆ ಹೀಯಾಳಿಸು ಅಥವಾ ನಿಂದಿಸು, ಮಿಡಿ ಅಂದರೆ ಈಚು ಅಥವಾ ಕಸುಗಾಯಿ, ಊಡು ಅಂದರೆ ಉಣ್ಣಿಸು ಅಥವಾ ತಿನ್ನಿಸು, ಕರ್ತವ್ಯ ಅಂದರೆ ಕೆಲಸ ಅಥವಾ ಜವಾಬ್ದಾರಿ, ಬಿರು ಅಂದರೆ ರಭಸ ಅಥವಾ ಬಿರುಸು, ಸಂಭ್ರಮ ಅಂದರೆ ಉತ್ಸಾಹ ಅಥವಾ ಸಡಗರ, ಧನ್ಯತೆ ಅಂದರೆ ಸಂತೃಪ್ತಿ. ಮಕ್ಕಳೇ, ಈಗ ಬೇಸಿಗೆ ಪದ್ಯವನ್ನು ಓದಿದ್ದಾಗಿದೆ. ಪ್ರಶ್ನೋತ್ತರಗಳು ನಮ್ಮ ಚಾನಲ್ನಲ್ಲಿ ಈಗಾಗಲೇ ಅಪ್ಲೋಡ್ ಆಗಿದೆ ಮಕ್ಕಳ, ನೀವು ಅದನ್ನು ಸಹ ರೆಫರ್ ಮಾಡ್ಬೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.